ಸದ್ಯಕ್ಕೆ ನಾವು ಇಲ್ಲಿ ತುಮಕೂರು ಹತ್ರ ಡೀಸೆಲ್ ಹಾಕಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ನಮ್ಮ ಅಣ್ಣಯ್ಯ ಡೀಸೆಲ್ ಹಾಕೋದ್ ಬಿಟ್ಬಿಟ್ಟು ಓಡಾಡ್ತವನೆ.
ಈಗ ತಾನೇ ಜುಮು ಜುಮು ಬೆಳಕು ಹರಿತಾ ಇದೆ. ಇವತ್ತು ಗುಲ್ಬರ್ಗಾಗೆ ಲೋಡ್ ಆಗಿದೆ ಗಾಡಿ. ಏನೆಲ್ಲ ಅನುಭವ ಆಗುತ್ತೆ ನೋಡೋಣ ಬನ್ನಿ. ಈಗ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷ.
ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಬನ್ನಿ ನೋಡೋಣ ಈ ಟ್ರಿಪ್ಪಲ್ಲಿ ಏನೆಲ್ಲ ಅನುಭವ ಆಗ್ತದೆ ಈ ಟ್ರಿಪ್ಪಲ್ಲಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಗಾಡಿಗೆ ಡೀಸೆಲ್ ಎಲ್ಲ ಹಾಕ್ಸ್ಕೊಂಡು ತುಮಕೂರೆಲ್ಲ ಪಾಸ್ ಆಗಿ ಸಿರಾ ಹತ್ತತ್ರ ಬರ್ತಿದ್ದ ಹಾಗೆ ಹೊಟ್ಟೆ ಹಸಿಯಕ್ಕೆ ಸ್ಟಾರ್ಟ್ ಆಯ್ತು. ಬೆಳಗಿನ ಜಾವ ಬಿಸಿ ಬಿಸಿಯಾದ ಇಡ್ಲಿ ಮಾಡ್ತಾ ಇದ್ರು. ಇಡ್ಲಿನ ತಿನ್ಕೊಂಡು ಹೊಟ್ಟೆ ತುಂಬ ಇಡ್ಲಿನ ತಿನ್ಕೊಂಡು ಮತ್ತೆ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಚಿತ್ರದುರ್ಗ ಮಾರ್ಗವಾಗಿ ನಾವು ಗುಲ್ಬರ್ಗಕ್ಕೆ ಪ್ರಯಾಣ ಬೆಳೆಸಿದೆವು. ನಾವು ಹೋಗುವ ದಾರಿಯಲ್ಲಿ ಅಕ್ಕಪಕ್ಕ ಮೋಡ ಕವಿದ ವಾತಾವರಣ, ಅಲ್ಲಿಯ ವಾತಾವರಣ ನೋಡ್ತಿದ್ರೆ ಸುಂದರವಾಗಿ ಕಾಣ್ತಿತ್ತು.
ನೋಡಿ ಇಲ್ಲಿ ಹೋಟ್ಲ್ ಇರೋದು.
ಹಾಗೂ ಹೇಗೂ ಮತ್ತೆ ಮಧ್ಯಾಹ್ನ ಆಯಿತು.
ಹೋಟ್ಲ್ ಪಕ್ಕದಲ್ಲಿ ಒಂದು ಜೋಳದ ಹೊಲ ಐತೆ ನೋಡಿ.
ಟೈಮ್ ಸರಿಯಾಗಿ ಊಟ ಮಾಡೋದನ್ನ ಶುರು ಮಾಡೋಣ ಅಂತ ಹೇಳಿ
ಮಧ್ಯಾಹ್ನ ಇಲ್ಲಿ ಊಟ ಮಾಡುವಂತ ಹೋಟ್ಲಿಗೆ ಬಂದ್ರೆ ಇಲ್ಲಿ ನಗುಮುಖದ ಒಡೆಯನನ್ನ ಕಂಡೆವು, ತುಂಬಾ ಸಂತೋಷವಾಯ್ತು. ಅಪ್ಪು ಸರು ಊಟ ಮಾಡಿದಾರ ಅಕ್ಕ ಇಲ್ಲಿ?
ಆ ಆ ಆ
ಅಣ್ಣ ಇಲ್ಲಿ ಹೌದೌದು. ಯಾವಾಗ ಬ ಅಕ್ಕ ಯಾವಾಗ
ಅವ್ರ ಹೆಂಡ್ತಿನೂ ಬಂದಿದ್ಲು.
ಯಾವಾಗ ಬಂದಿದ್ದಿದ್ದು?
ಬಂದಿದ್ರು ಅಪ್ಪು ಸರು?
ಎರಡ್ ಸಾವಿರ ಹದಿನೇಳು.
ಎರಡ್ ಸಾವಿರದ ಹದಿನೇಳರಲ್ಲ?
ಹಾ, ಅವ್ರ ಹೆಂಡ್ತಿನೂ ಮಿಸ್ಸಸ್.
ಹಾ ಹಾ, ಇದೇ ಜಾಗದಲ್ಲೇನೆ.
ಹಾ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇಷ್ಟು ಚಿಕ್ಕದಾದ ಹೋಟ್ಲಲ್ಲಿ ನಗುವಿನ ಸರದಾರ ಬಂದು ಊಟ ಮಾಡಿರುವುದನ್ನ ಫೋಟೋ ಹಿಡಿದು ಅವರ ಒಂದು ಹೋಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ರು. ಅದನ್ನ ನೋಡ್ಬಿಟ್ಟು ನಮಗೂ ತುಂಬಾನೇ ಖುಷಿ ಆಯ್ತು. ಈಗ ನಾವು ಹೊಸಪೇಟೆಗೆ ಎಂಟ್ರಿ
ಹಸಿರು ಹುಲ್ಲಿನ ಗಾವಲ ಹಸಿ
ಖುಷಿಯಾಗಿ ಹೋಗ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ನಮ್ಮ ಮುಂದ್ಗಡೆ ಗಾಡಿಯ ಮುಂದ್ಗಡೆ ವೀಲು ಪಂಚರ್ ಆಯ್ತು.
ಪಂಚರ್ ಆಗೋಯ್ತು. ಹೊಸ ಟೈರ್ ಯಾಕೆ ಪಂಚರ್ ಆಗೋಯ್ತಲ್ಲ?
ಏನಪ್ಪ ಮಾಡೋದು ಇನ್ನ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರೆ, ಅಷ್ಟೇ ಅಲ್ಲದೆ ಹೊಸ ಟೈರು ಮತ್ತೆ ಈ ಟೈರು ಯಾಕೆ ಪಂಚರ್ ಆಯ್ತು ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಕೆಳಗಡೆ ಜಾಕ್ ಹಾಕಕ್ಕಂತೂ ಹರಸಾಹಸ ಪಟ್ಟ ಸಹೋದರನೊಬ್ಬ.
ಹೋಗ್ತಾ ಇದ್ದೆ ಗುಡು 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 ಅಂತ.
ಹಂಗೋ ಹಿಂಗೋ ಜಾಕ್ ಎತ್ಬಿಟ್ಟು ಆ ಟೈರ್ಗೆ ಒಂದು ಕಲ್ಲೇಟಾಗಿತ್ತು. ಎರಡು ಪ್ಯಾಚನ್ನು ಹಾಕಿದ್ರು, ಒಂದು ಮೂರ್ ನಂಬರು ಮತ್ತೆ ಒಂದು ಆರ್ ನಂಬರು, ಇಲ್ಲ ಸಾರಿ ನಾಲ್ಕು ನಂಬರು ಒಂದು ಆರ್ ನಂಬರು ಪ್ಯಾಚನ್ನು ಹಾಕಿ ಪಂಚರೆಲ್ಲ ಹಾಕ್ಸ್ಕೊಟ್ರು. ಇಟ್ನಳ್ಳಿ ಹತ್ರ ಬಂದ್ಬಿಟ್ಟು ರಾತ್ರಿನೇ ಆಗಿತ್ತಲ್ಲ, ಮತ್ತೆ ಒಂದ್ ಸಾರಿ ಊಟನ ತಗೊಂಡು ಸಜ್ಜಿ ರೊಟ್ಟಿ ದಾಲ್ ತಡ್ಕ ತಗೊಂಡು ಈ ರಾಜಸ್ಥಾನಿ ಈ ರಾಜಸ್ಥಾನಿ ಹೋಟೆಲ್ಗಳಲ್ಲಿ ಸಜ್ಜಿ ರೊಟ್ಟಿ ಕೊಡ್ತಾರೆ. ಎಷ್ಟು ಅದ್ಭುತವಾಗಿರ್ತದಂದ್ರೆ ಹೊಟ್ಟೆಗೆ ಆಹಾರ ಅಂತೂ ಅದ್ಭುತವಾಗಿರ್ತದೆ. ಆಹಾ ಹಾ ಹಾ, ಏನು ಅದ್ಭುತ, ಆಹಾ ಹಾ ಹಾ. ಹ್ಮ್ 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 ಆಹಾ ಹಾ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೊಂದ್ ಕಡೆ ಮಲಿಕೊಂಡಿದ್ದು ಬೆಳಗ್ಗೆ ಸೂರ್ಯೋದಯವಾಗ್ತಾ ಇದ್ದ ಹಾಗೆ ಗುಲ್ಬರ್ಗಕ್ಕೆ ಎಂಟ್ರಿ ಕೊಟ್ಟವು. ಗುಲ್ಬರ್ಗಕ್ಕೆ ಬರ್ತಿದ್ದ ಹಾಗೆ ಇದ್ದಕ್ಕಿದ್ದಂಗೆ ತಲೆ ಸುತ್ತ ಬಂದಂಗಾಗೋದು, ವಾಮಿಟ್ ಬಂದಂಗಾಗೋದು.
ರಾತ್ರೆಲ್ಲ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀನಿ, ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನೀರು ಪ್ರಾಬ್ಲಮ್ ಏನೋ ಗೊತ್ತಿಲ್ಲ, ವಾಮಿಟಿಂಗ್ ಸ್ಟಾರ್ಟ್ ಆಗ್ಬಿಟ್ಟೈತೆ.
ಯಾರ ಜೊತೆಗೂ ಇಲ್ಲ, ತುಂಬ ಬೇಜಾರಾಗ್ತದೆ.
ನೋಡಿ, ಈ ರೀತಿ ಆದ್ರೆ ಏನ್ ಮಾಡಕ್ಕಾಗತ್ತೆ ಹೇಳ್ರಿ. ಹಾಗೆ ಆಸ್ಪತ್ರೆಗೆ ಹೋಗಿ ಬರ್ತಾ ಇದೀನಿ. ಗಾಡಿ ಅಲ್ಲಿ ಐತ್ ನೋಡ್ರಿ, ಅಲ್ಲಿ ಅಷ್ಟು ದೂರದಲ್ಲಿ ಐತಿ ಗಾಡಿ. ಸದ್ಯಕ್ಕೆ ಇಲ್ಲಿ ಹತ್ರದಲ್ಲಿ ಪಾಯಿಂಟಿಗೆ ಬಂದ್ಬಿಟ್ಟು ಹುಷಾರ್ ತಪ್ಪೋಯ್ತು. ಇಲ್ಲ ಅಂದಿದ್ರೆ ಸಿಕ್ಕಾಪಟ್ಟಿ ಎಲ್ಲಾದ್ರೂ ಸಿದ್ರೆ ಎಲ್ಲೇ ಅರ್ಧ ದಾರಿಲಿ ಆಗಿದ್ರೆ ಬಹಳ ಕಷ್ಟ ಆಗಿರೋದು. ನೋಡ್ರಿ, ಏನ್ ಮಾಡಕ್ಕಾಗಲ್ಲ. ನಾವು ಎಷ್ಟು ಜಾಗರೂಕತೆಯಲ್ಲಿದ್ರು ಕೂಡ ಒಂದೊಂದು ಟೈಮಲ್ಲಿ ಹುಷಾರ್ ತಪ್ತದೆ, ಹೇಳಕ್ಕಾಗಲ್ಲ. ಇದ್ದಕ್ಕಿದ್ದಂಗೆ ಬೆಳಗಿನ ಜಾವ ತಲೆ ಎಲ್ಲ ಭಾರ, ವಾಮಿಟಿಂಗ್ ಸ್ಟಾರ್ಟ್ ಆಯ್ತು. ವಾಮಿಟ್ ಯಾವ ಥರ ವಾಮಿಟ್ ಅಂದ್ರೆ ಕರುಳೆಲ್ಲ ಕಿತ್ಕೊಂಡು ಬಾಯಿಗೆ ಬರೋ ರೀತಿಲಿ ವಾಮಿಟ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಅಪ್ಪ ಏನು ಮಾಡೋದು ಸ್ವಾಮಿ, ಏನಾಯ್ತು ಅಂತ ಗೊತ್ತಾಗ್ತಿಲ್ಲ ದೇವ್ರೇ ಅಂತ ಹೇಳಿ ಒಂದು ಆಟೋದಾಗ ಹಂಗೆ ಹಿಂಗೆ ಕೈ ಮಾಡ್ಕೊಂಡು ಹೋದೆ. ಎದ್ದು ನಡೆಯೋ ಶಕ್ತಿನೂ ಇಲ್ಲ, ಆ ರೀತಿ ಆಗಿತ್ತು. ಹೋದೆ ಆಸ್ಪತ್ರೆಗೆ. ಹೋದ್ರೆ ಒಂದು ಸುಮಾರು ದುಡ್ಡು ಖರ್ಚಾಯ್ತು. ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಹುಷಾರಾಯ್ತು. ನೋಡಿ, ಇನ್ನೂ ಹಂಗೆ ಇಟ್ಕೊಂಡು ಬಂದಿದ್ದೀನಿ. ಸಾಯಂಕಾಲನ ಬಾ ಅಂತ ಹೇಳಿದ್ದಾರೆ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಮತ್ತೆ ಒಂದು ರೌಂಡ್ ಹೋಗ್ತೀನಿ. ಹುಷಾರಾದ್ರೆ ಹಂಗೆ, ಹುಷಾರಾಗಿಲ್ಲ ಅಂದ್ರೆ ಬೆಂಗ್ಳೂರ್ಗೆ ಹೋಗ್ಬಿಟ್ಟು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ತೀನಿ. ನೋಡೋಣ, ಏನಾದರೂ ಈ ಸೊಳ್ಳೆ ಪಳ್ಳೆ ಕಚ್ಚಿ ಡೆಂಗು ಪಾಂಗು ಏನಾದರೂ ಒಂದು ಏನಾದರೂ ಈಗ ನಾವೇನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ ಈಗ, ಹಂಗೈತೆ ಪರಿಸ್ಥಿತಿ. ಅದಕ್ಕೆ ನೋಡಿ ಅಲ್ಲೈತಿ ಗಾಡಿ. ಗುಲ್ಬರ್ಗಕ್ಕೆ ಎಂಟ್ರಿ ಕೊಡ್ತಿದ್ದ ಹಾಗೆ ನಮ್ಮ ಪರಿಸ್ಥಿತಿ ಬೇರೆ ಥರನೇ ಆಗೋಯ್ತು. ಏನು ಮಾಡೋದು, ಗಾಡಿ ಖಾಲಿ ಮಾಡ್ಕೊಂಡು ನೆಮ್ಮದಿಯಾಗಿ ವಾಪಸ್ ಊರಿಗೆ ಹೋಗೋಣ ಅಂತ ಬಂದರೆ ಈ ರೀತಿ ಪರಿಸ್ಥಿತಿ ಆದಮೇಲೆ ಏನು ಮಾಡೋಕ್ಕಾಗತ್ತೆ. ನಮ್ಮ ಪಾಡಿಗೆ ನಾವು ನಮ್ಮ ಪಾಡಿಗೆ ನಾವಿದ್ವೋ, ರೋಡ್ ಹಂಸು ಬಂತಪ್ಪ ಅಂತಾರಲ್ಲ ಹಂಗಾಯ್ತು. ಏನು ಮಾತಾಡೋ ಕೆಪಾಸಿಟಿ ಇಲ್ಲ. ಅಲ್ಲಿಂದ ನಡ್ಕೊಂಡೇ ಬಂದೆ. ಅದು ಸರ್ಕಲ್ಲು, ಆ ಸರ್ಕಲ್ ಅಂದ್ರೆ ಸ್ವಲ್ಪ ದೂರನೇ ಐತೆ. ಹೋಗುವಾಗ ನನ್ನ ಕೈಲಿ ನಡಿಯೋಕ್ಕಾಗ್ಲಿಲ್ಲ ಬಿಡ್ರಿ. ಸದ್ಯ ರಾತ್ರಿ ಇಲ್ಲೇ ಮಲಿಕೊಂಡು ಬೆಳಗ್ಗೆ ಎದ್ದು ಆಟೋ ಹಿಡ್ಕೊಂಡು ಗುಲ್ಬರ್ಗ ಒಂದ್ಸಾರಿ ರೌಂಡ್ ಹೊಡಿಯೋಣ ಅಂತ ಕೈ ಹಾಕ್ದೆ. ಇನ್ನು ಅಂಗಡಿಗಳು ಯಾವುದು ಓಪನ್ ಆಗಿಲ್ಲ.
ಓಪನ್ ಆಗಿಲ್ಲ.
ಹಾ
ಆ ಬಂದನ ದರ್ಗಾ ತೋರಿಸ್ ಮತ್ತೆ ಬರ್ತೀನಿ ನಿಮ್ಗೆ.
ಹಾ
ಬಂದನ ದರ್ಗಾ ತೋರಿಸ್ತೀನಿ.
ಹಾ ತ ನಡೀರ್ಲ. ಯಾವ್ದೋ ಒಂದು ದರ್ಗಾ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಅವ್ರಿಗೂ ಒಂದ್ ಮೈಕ್ ಹಾಕ್ಬಿಡ್ತೀನಿ ತಡಿ.
ಬಂದನ
ಅಣ್ಣ, ಎಷ್ಟು ವರ್ಷದಿಂದ ಈ ಆಟೋ ಓಡಿಸ್ತಾ ಇದ್ರಿ?
ಅಯ್ಯೋ, ನಮ್ಮ ಮಗ ನಡೆಸ್ತಂತ ಸರ್.
ಹಾ, ಮಗ ರೀ.
ಹಾ, ಅವ್ನು ಸಾಲಿ ಪರಗಡದ.
ಹಾ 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 ಹಾ
ಅಯ್ಯೋ, ಬಂದನ ದರ್ಗಾ ಅಂದ್ರೆ ಕೇಳಿರಿ ನೀವು.
ಕೇಳಿಲ್ರಿ ನಾವು, ಕೇಳಿಲ್ಲ.
ಹಾ, ನೀವು ಊರಿ ಆಂಧ್ರ ರೀ?
ಹಾ, ಇಲ್ಲ ಇಲ್ಲ ಇಲ್ಲ, ಕರ್ನಾಟಕನೇ, ಬೆಳಗಾಂ.
ಹಾ, ಬೆಲ್ಗಾವ್.
ಹಾ,
ರೈಟ್ ರೈಟ್.
ಬೆಳಗಾಂದಿಂದ ನಾವ್ ಇರೋದು ಅಲ್ಲಿ ಬೆಂಗಳೂರಾಗಿರ್ತೀವಿ.
ಬೇ ಹಾ ಹಾ
ಇಲ್ಲಿ ಗಾಡಿ ತಗೊಂಬಂದಿದ್ವು.
ಹಾ, ಅಯ್ಯೋ, ಬೆಲ್ಗಾಮ್ ಗೋವಾ ಸನಿ ಆತ ಇಲ್ರಿ?
ಹಾ, ಗೋವಾ ನೂರ ನೂರ ಚಿಲ್ಲರೆ ಹಾಕದ್ರಿ.
ಹಾ, ಯಾಕಂದ್ರೆ ನಾ ಭಾಳ ಮೊದಲು ಹೋಗಿದ್ದೀನಿ, ನಮ್ಮ ಮಾಮ ಅದ ಅಲ್ಲಿ ಗೋವಾದಾಗ.
ಹಾ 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 ಗೋವಾದಾಗ್ರಿ.
ಹಾ,
ಹಾ
ಇಲ್ಲ ಅನ್ನ ಟೈಮ್ ಅದ
ಹಾ ಹ್ಮ್
ನೋಡ್ರಿ. ಬಂದಿನ ದರ್ಗಾ ಇಲ್ರಿ.
ಒಳಗಡೆ ಹೋಗಿ ಬರ್ಬೋದಾ? ಬೇಡಲ್ಲ.
ಹ್ಮ್ ನೀವು ಇನ್ನ ಇರ್ತೀರಲ್ರಿ ಇನ್ನ?
ಹ್ಮ್ ಟೈಮ್ ಇಲ್ಲ. ಹಾ ಹಾ ಇರ್ತೇನೆ ಟೈಮ್.
ಹಾ, ಇನ್ ಸಂಜೆ ತನ ಇರ್ತೀರಲ್ರಿ?
ಹಾ, ಅಲ್ಲಿ ಓಪನ್ ಆಗಿಲ್ಲ, ಅದಕ್ಕೆ ಒಳಗಡೆ ಹೋಗೋಕ್ಕಾಗ್ಲಿಲ್ಲ. ಸುಮ್ಮನೆ ಹಂಗೆ ಹೊರಗಡೆಯಿಂದ ನೋಡ್ಕೊಂಡು.
ಇವ್ ಇನ್ನ ಹತ್ತು ನಿಮಗೂ ಚಲೋ ಕಾಣತ್ತಾವ.
ಹಾ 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 ನೋಡ್ರಿ ಅಲ್ಲಿ.
ದರ್ಗಾ ಪೂಜಾರಿ ಮನಿ ಅದಾರ ಇದು.
ಹಾ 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 ಸದಾ ಹಳೆಯ.
ಸಾತ್ ಗುಮ್ಮಚ್, ಸಾತ್ ಗುಮ್ಮಚ್.
ಹಾ, ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಗುಮ್ಮಸ್ ಇವು ಮೇಲ್ಗಡೆ ಇದಾವಲ್ಲ, ಈ ಏಳು ಗುಮ್ಮಸ್ ಇಲ್ಲಿ ಇದಾವೆ. ಇಲ್ಲಿ ಒಳಗಡೆ ಹೋಗ್ಬೋದಾ ಬಾಯ್?
ಇಲ್ರಿ ಇಲ್ರಿ, ಇಲ್ಲ ಅಲ್ಲ,
ಇಲ್ಲ. ಹಾ ಹಾ ಇಷ್ಟು ದೂರದಲ್ಲಿದ್ರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಗುಮ್ಮಸ್ ಅಂತೆ. ಅಲ್ಲಿ ಬಿಜಾಪುರಲ್ಲಿರೋದು ಗೋಲ್ ಗುಮ್ಮಸ್, ಇಲ್ಲಿರೋದು ಸಾತ್ ಗುಮ್ಮಸ್.
ಸಾತ್ ಗುಮ್ಮಚ್
ಕಾಣಿಸ್ತಾ ಇದೆಯಾ? ನೋಡುವಂತ ಜಾಗ ಸುಮಾರಿದೆ, ಬಟ್ ಆದ್ರೆ ಸಮಯ ಇಲ್ಲದ ಕಾರಣಕ್ಕಾಗಿ ಆ ಬೆಳಗ್ಗೆ ಈಗ ಮತ್ತೆ ನಾವು ಎದ್ದೇಳೋದು ಲೇಟ್ ಆಯ್ತು, ಹುಷಾರ್ ಬೇರೆ ಇರ್ಲಿಲ್ವಲ್ಲ, ಹಂಗಾಗಿ ಗಲ್ಲಿ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಿಂಗಿದೆ. ಮಧ್ಯದಲ್ಲಿ ಈ ಮಾರ್ಕೆಟ್ ಮಧ್ಯದಲ್ಲಿ ಯಾವುದೋ ಒಂದು ದೇವಸ್ಥಾನ ಬೇರೆ ಇದೆ ನೋಡಿ, ಇಲ್ಲಿ ದೊಡ್ಡದಾಗಿರುವಂತದ್ದು.
ನೋಡ್ರಿ ಇಲ್ಲಿ ಅಕ್ಕಿ ದುಕಾನ್ದಾಗ ಬರ್ತಾವ.
ಹಾ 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 ಅಕ್ಕಿ
ಹಾ,
ರಾತ್ರಿನೇ ಬಂದು ನಿಲ್ಸ್ಕೊಂಡಿರ್ತಾರೆ, ಬೆಳಗ್ಗೆ ಖಾಲಿ ಮಾಡ್ಕೊಂಡು ಹೊಂಟು ಬಿಡ್ಬೇಕು, ಇಲ್ಲ ಅಂದ್ರೆ ನೋ ಇಂಟ್ರೆಸ್ಟ್ ಸ್ಟಾರ್ಟ್ ಆಗ್ಬಿಡ್ತದಲ್ಲ. ಹಾ
ಅವ ಅಪ್ಪನ ಗುಡಿ ಅದ ಸ್ವಾಮಿಗಳದು.
ಹಾ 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 ನೋಡಿ, ಅಲ್ಲೆಲ್ಲ ಕಲ್ಲಲ್ಲಿ ಕೆತ್ತಿರುವಂತ ಅಕ್ಷರ, ಹಳೆಯ ಕಾಲದ ಅಕ್ಷರಗಳಿದಾವಂತೆ, ನೋಡ್ಕೊಂಡ್ ಬರ್ಬೋದಾಗಿತ್ತು. ಅವ್ರಿಗೆ ಅವ್ರಿಗೂ ಅರ್ಜೆಂಟು. ನೋಡಿ, ಇವ್ರು ಬಂದ್ ನಿಂತಿದಾರಲ್ಲ, ಇವ್ರು ಕೆಲ್ಸಕ್ಕಾಗಿ ನಿಂತಿದ್ದಾರೆ. ಯಾರ್ ಬೇಕೋ ಅವ್ರು ಕರ್ಕೊಂಡ್ ಹೋಗ್ತಾರೆ. ನೋಡಿ, ಇಲ್ಲಿ ಬಂದ್ ಕುಂತಿದಾರಲ್ಲ, ಹಾ ಗೌಂಡಿ ಗಾರೆ ಕೆಲ್ಸ ಅದು ಇದು ಮಾಡೋದಕ್ಕೆ ಬಂದ್ ನಿಂತಿರ್ತಾರೆ.
ಹಾ, ಗೌಂಡಿ ಲೇಬರ್.
ಅವ್ರಿಗೆ ಆ ಇಷ್ಟು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಹೋಗ್ತಾರೆ ಬಂದು ಅಷ್ಟೇ. ಅವ್ರ ಊಟ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿರ್ತಾರೆ. ಇದೇ ಕೆಲ್ಸ ಇಲ್ಲಿ ಅಂತ ಏನು ಫಿಕ್ಸ್ ಇಲ್ಲ ಇರಲ್ಲ. ಅವರು ಇಲ್ಲಿ ಬಂದ್ ನಿಂತ ಮೇಲೆ ಯಾರಿಗ್ ಬೇಕೋ ಅವ್ರು ಬಂದ್ ಕರ್ಕೊಂಡ್ ಹೋಗ್ತಾರೆ. ಒಂದೊಂದ್ ದಿನ ಯಾರು ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರೆ ವಾಪಸ್ ಮನೆಗೆ ಹೋಗ್ತಾರೆ.
ಹಾ,
ಆ ತರ ಇರುತ್ತೆ ಅವ್ರದ್ದು. ಬೆಳಗಿನ ಜಾವದ ಒಂದು ಜರ್ನಿ ಹೆಂಗಿತ್ತು ಅಂತ ಹೇಳಿ ನಿಮಗೆ ತೋರಿಸಿದ್ದೇವೆ.
ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಗಾಡಿ ಒಳಗದ ರೀ.
ಹಾ, ಇಲ್ಲೇ ಬಿಡಿ, ಇಲ್ಲೇ ಬಿಡ್ರಿ, ಇಲ್ಲೇ ಸಾಕು. ಆ, ನಮ್ಮ ಗಾಡಿ.
ಇನ್ನ ಇರ್ತೀರಿ ನೀವು?
ಹಾ, ಇನ್ನೇ ಇರ್ತೀನಿ. ಹಾ, ನಮಸ್ತೆ ಬಾಯ್.
ನೀವು ಇದು ತಗೋರಿ.
ಹಾ, ಅವ್ರಿಗೆ ಒಂದು ಮೈಕ್ ಕೊಟ್ಟಿದ್ದೆ. ಹಾ
ಅವು ಕಿಲಾ ಅಪ್ಪನ ಗುಡಿ ಹೋಗಂಬಂದ್ರೆ ಹೋಗಮ್ಮ ಆಮೇಲೆ.
ಹಾ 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 ಚೇಂಜ್ ಚೇಂಜ್ ಇದ್ದೀರಾ?
ನೀವು ನಾಷ್ಟ ಗೀಷ್ಟ ಮಾಡ್ರಿ. ಒಂದ್ ಒಂದ್ ಸಾಲಿ ಸಾಲಿ ಪರಗೊಡದ.
ಹಾ ಹಾ ಚೇಂಜ್ ಇಲ್ಲ, ಚೇಂಜ್ ಈಸ್ಕೊಂಬರ್ತೀನಿ ತಡಿ.
ಹಾ ಹಾ
ಅವರು ಸ್ಕೂಲ್ ಮಕ್ಕಳಿದ್ದಾವೆ, ಸ್ಕೂಲ್ ಮಕ್ಕಳನ್ನ ಬಿಟ್ಟು ಬಂದು ಆ, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಅಂತ ಹೇಳ್ಬಿಟ್ಟು ಅವರಿಗೆ ಚೇಂಜ್ ಕೊಟ್ಟು ಕಳಿಸ್ಬಿಡೋಣ, ಹತ್ತು ಗಂಟೆ ಮೇಲೆ ಬರ್ತೀನಿ ಅಂತ ಹೇಳೋರೆ. ನೋಡೋಣ ಅಣ್ಣ, ಚೇಂಜು ಐನೂರು ರೂಪಾಯಿ ಚೇಂಜ್ ಬೇಕಿತ್ತು. ಚೇಂಜ್ ಐನೂರು ರೂಪಾಯಿ, ಐನೂರು ರೂಪಾಯಿ ಚೇಂಜ್ ಇಸ್ಕೊಂಡೆ, ಅವ್ರಿಗೆ ಕೊಡೋಣ ಅಂತ. Thanks ಅಣ್ಣ. ಒಂದು ಹತ್ತು ಗಂಟೆ ಮೇಲಾದರೆ ನೋಡಪ್ಪ ಸೂಪರ್ ಆಗಿರ್ತದೆ. ಆದರೂ ನಮ್ಮ ಗಾಡಿ ಖಾಲಿ ಮಾಡ್ಕೊಂಡು ಹೋಗುವಷ್ಟೊತ್ತಿಗೆ ಹತ್ತು ಗಂಟೆ ಏನು ಜಾಸ್ತಿನೇ ಆಗ್ತದೆ. ಮೊನ್ನೆ ಕೇರಳದಲ್ಲಿ ಹೆಂಗೆ ಓಡಾಡಿದ್ವೋ ಅದೇ ರೀತಿ ಇವತ್ತು ಕೂಡ ಒಂದು.
ಇರ್ತೀರಿ?
ಹಾಂ, ಇರ್ತೇನೆ ತಗೊಳ್ಳಿ, ಇರ್ತೇನೆ. Thanks ಅಣ್ಣ.